Akashvani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ, ನಿರೂಪಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ, ನಿರ್ಮಾಣ ಕೆ ಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ.
ಸರ್ವಸಂಕ್ಷೋಭಣ ಚಕ್ರ ಎನ್ನುವುದು ಮೂರನೇ ಆವರಣದ ಹೆಸರು. ಇದು ಎಂಟು ದಳಗಳ ಪದ್ಮವನ್ನು ಒಳಗೊಂಡಿರುವಂಥದ್ದು. ಅನಂಗ ಕುಸುಮ, ಅನಂಗ ಮೇಖಲ, ಅನಂಗ ಮದನ, ಅನಂಗ ಮದನಾತುರ, ಅನಂಗ ರೇಖಾ, ಅನಂಗ ವೇಗಿನಿ, ಅನಂಗಾಂಕುಶ ಮತ್ತು ಅನಂಗ ಮಾಲಿನಿ ಎಂಬ ಅಷ್ಟಶಕ್ತಿಗಳು ಈ ಆವರಣದ ಅಧಿದೇವತೆಯರು. ಗುಪ್ತತರ ಯೋಗಿನಿ ಇಲ್ಲಿಯ ಯೋಗಿನಿ.
ಸರ್ವಸಂಕ್ಷೋಭಣಚಕ್ರಸ್ವಾಮಿನಿ ಅನಂಗಕುಸುಮೇ ಅನಂಗಮೇಖಲೆ ಅನಂಗಮದನೆ ಅನಂಗಮದನಾತುರೇ ಅನಂಗರೇಖೆ ಅನಂಗವೇಗಿನಿ ಅನಂಗಾಂಕುಶೇ ಅನಂಗಮಾಲಿನಿ ಸರ್ವಸಂಕ್ಷೋಭಣಚಕ್ರಸ್ವಾಮಿನಿ ಗುಪ್ತತರಯೋಗಿನಿ.
ತ್ರಿಪುರ ಸುಂದರಿಯು ಈ ಚಕ್ರದ ಅಧಿದೇವತೆಯಾಗಿದ್ದಾಳೆ. ಮಹಿಮಾ ಸಿದ್ಧಿ, ಸರ್ವಾಕರ್ಷಿಣಿ ಮುದ್ರಾ. ಸಂಸ್ಕೃತ ಅಕ್ಷರಮಾಲೆಯಲ್ಲಿ ಅಕಾರಾದಿ ಹಕಾರಾಂತವಾದ ಎಂಟು ವರ್ಗಗಳಿವೆ. ಅಕಾರಾದಿ ಹದಿನೈದು, ಕ ವರ್ಗದ ಐದು, ಚ ವರ್ಗದ ಐದು, ಟ ವರ್ಗದ ಐದು, ತ ವರ್ಗದ ಐದು, ಪ ವರ್ಗದ ಐದು, ಯ ವರ್ಗದ ನಾಲ್ಕು, ಶ ವರ್ಗದ ನಾಲ್ಕು. ಈ ಎಲ್ಲವೂ ಭಗವತಿಯಲ್ಲಿ ಅಂತರ್ಗತವಾಗಿರುವಂಥದ್ದೇ.
ಅಕಾರ ದಿಕ್ಷಕಾರ ಸ್ವರೂಪಿಣಿ ಅಕಾರ ದಿಕ್ಷಕಾರ ಅಕಾಮ ಕರ್ಮ ಸಂತೋಷಿಣಿ ಅಹಿ ಶಿವವೇಣಿ ಅಕಾಮ ಕರ್ಮ ಸಂತೋಷಿಣಿ ಅಹಿ ಶಿವವೇಣಿ ಏಕಾಂತ ಮನೋಲಯ ಕರಿ ಶ್ರೀಪತಿ ಸೋದರಿ ಏಕಾಮ್ರನಾಥೇಶ್ವರ ಪ್ರಿಯ ಕರಿ ಜಗದೀಶ್ವರಿ ಏಕಾಂತ ಮನೋಲಯ ಕರಿ ಶ್ರೀಪತಿ ಸೋದರಿ ಏಕಾಮ್ರನಾಥೇಶ್ವರ ಪ್ರಿಯ ಕರಿ ಜಗದೀಶ್ವರಿ ಅಗಣಿತ ಮಹಿ ಪ್ರಕಾಶಿತ ಅಗಜಾಲಕರಣ ವಿಖ್ಯಾತ ಅಗಸ್ತ್ಯಾದಿ ಸಕಲ ಮುನಿನುತೆ ಪರಿಪಾಹಿ ಮಾಂ ಸದಾ ಪರದೇವತೆ ಅಗಣಿತ ಮಹಿಮ ಪ್ರಕಾಶಿತ ಅಗಜಾಲಕರಣ ವಿಖ್ಯಾತ ಅಗಸ್ತ್ಯಾದಿ ಸಕಲ ಮುನಿನುತೆ ಪರಿಪಾಹಿ ಮಾಂ ಸದಾ ಪರದೇವತೆ ಪರಮಶ್ರೀ ವಿದ್ಯೆ ನಮೋಸ್ತುತೆ ಪರಮಾನಂದ ಭರಿತೆ ಪರಿಪಾಹಿ ಮಾಂ ಸದಾ ಪರದೇವತೆ.
ಇಂದ್ರಾದಿ ಸಮಸ್ತ ದೇವತೆಯರಿಂದಲೂ ಸೇವಿತಳು. ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ ಎಂಬ ಸ್ವರೂಪಗಳಲ್ಲಿ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಮತ್ತು ಅನುಗ್ರಹ ಎಂಬ ಪಂಚಕೃತ್ಯಗಳನ್ನು ನಡೆಸುವವಳೇ ಆಗಿದ್ದಾಳೆ. ಶಕ್ತಿಯ ಸಂಯೋಗವಿದ್ದಾಗ ತ್ರಿಮೂರ್ತಿಗಳು ಪಂಚಬ್ರಹ್ಮರಾಗಿರುತ್ತಾರೆ. ಅದೇ ಶಕ್ತಿಯಿಂದ ವಿಹೀನರಾದರೆ ಪಂಚಪ್ರೇತರಾಗುತ್ತಾರೆ. ಇದರಿಂದ ಶಕ್ತಿಯ ಪ್ರಭಾವ ಎಷ್ಟು ಮಹತ್ವಪೂರ್ಣ ಎಂಬ ಅರಿವಾಗುತ್ತದೆ.
ಪಂಚಪ್ರೇತಾಸನಾಸೀನಾ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನಘನರೂಪಿಣಿ ಧ್ಯಾನಧ್ಯಾತೃಧ್ಯೇಯರೂಪಾ ಧರ್ಮಾಧರ್ಮವಿವರ್ಜಿತಾ ವಿಶ್ವರೂಪಾ ಜಾಗರಿಣೀ ಸ್ವಪಂತಿ ತೈಜಸಾತ್ಮಿಕಾ ಸಂಹಾರಿಣೀ ರುದ್ರರೂಪಾ ತಿರೋಧಾನಕರೀಶ್ವರೀ ಸದಾಶಿವಾನುಗ್ರಹದ ಪಂಚಕೃತ್ಯಪರಾಯಣ.
ಶ್ರೀಮಾತೆಯ ಚಕ್ರದಲ್ಲಿ ಈ ವಿವರಗಳನ್ನು ಕಾಣಬಹುದಾಗಿದೆ. ಮಾತೆಯ ಬಲಗಡೆ ಲಕ್ಷ್ಮಿಯು ಮತ್ತು ಎಡಗಡೆ ವಾಣಿಯು ಚಾಮರ ಸೇವೆಯನ್ನು ನಡೆಸುತ್ತಿರುತ್ತಾರೆ. ಅವಳ ಮಂಚದ ನಾಲ್ಕು ಪಾದಗಳು ಬ್ರಹ್ಮ, ವಿಷ್ಣು, ಈಶ್ವರ ಮತ್ತು ರುದ್ರರೇ ಆಗಿದ್ದಾರೆ. ಮಂಚದ ಹಲಗೆ ಸದಾಶಿವನಾಗಿದ್ದಾನೆ. ಇಂತಹ ಮಂಚದ ಮೇಲೆ ಸುಖಾಸೀನಳಾದ ದೇವಿಯಿಂದ ಜಗತ್ತಿನ ಎಲ್ಲ ಕಾರ್ಯಕಲಾಪಗಳು ನಡೆಯುತ್ತವೆ.
ಅವಳ ಪಾದಕಮಲಗಳು ಸಮಸ್ತ ಶೋಕಗಳನ್ನು ನಿವಾರಿಸುವಂಥದ್ದಾಗಿದೆ. ಜನ್ಮತಃ ಮೂಕನಾದವನಿಗೂ ವಾಕ್ಶಕ್ತಿ ನೀಡುತ್ತಾಳೆ ಅವಳು. ಹಂಸದ ನಡೆಯನ್ನು ನಾಚಿಸುವ ನಡಿಗೆಯವಳು. ಅಹಂ ಬ್ರಹ್ಮಾಸ್ಮಿ ಎಂಬ ಮೂರು ಪದಗಳ ಮಾತಿನ ಅಂತರಾರ್ಥವೇ ಆಗಿರುವ ಗುರುಗುಹ ಸ್ವರೂಪಳಾಗಿದ್ದಾಳೆ. ಅನಂಗ ಕುಸುಮಾದಿ ಅಷ್ಟಶಕ್ತಿಯರ ಸ್ವರೂಪ, ಅರುಣವರ್ಣವನ್ನು ಹೊಂದಿರುವ ಸಂಕ್ಷೋಭಣ ಚಕ್ರದ ಸ್ವಾಮಿನಿಯೂ ಅವಳೇ ಆಗಿದ್ದಾಳೆ. ಕೋಟಿ ಕೋಟಿ ಬ್ರಹ್ಮಾಂಡಗಳ ಒಡೆಯನಾದ ಶಂಕರನ ನಾಯಿಕೆಯಾಗಿದ್ದಾಳೆ.
ಭುವನೇಶ್ವರಿ ಪರಿಪಾಹಿ ಮಾಂ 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 ಭಕ್ತವಶಂಕರಿ ಶ್ರೀಹರಿ ಸೋದರಿ ಶಿವಶಂಕರಿ ಭುವನೇಶ್ವರಿ ಪರಿಪಾಹಿ ಮಾಂ ಭಕ್ತವಶಂಕರಿ ಶ್ರೀಹರಿ ಸೋದರಿ ಶಿವಶಂಕರಿ ಭುವನೇಶ್ವರಿ ಪಾಹಿ ಮಾಂ. ಭುವ ಸೋದರಿ ಭುವನ ಮನೋಹರಿ ಭುವ ಸೋದರಿ ಭುವನ ಮನೋಹರಿ ಭುವ ಸೋದರಿ ಭುವನ ಮನೋಹರಿ ಭುವ ಸೋದರಿ ಭುವನ ಮನೋಹರಿ ಭವ ಯಮರಾರ್ಚಿತ ಶ್ರೀ ವಿದ್ಯೇಶ್ವರಿ ಸ್ಫಟಿಕ ಸಂಕಾಶ ದೇಹದರಿ ಭುವನೇಶ್ವರಿ ಪಾಹಿ ಮಾಂ. ಭವದ್ಯಮರಾರ್ಚಿತ ಶ್ರೀ ವಿದ್ಯೇಶ್ವರಿ ಸ್ಫಟಿಕ ಸಂಕಾಶ ದೇಹದರಿ ಭುವನೇಶ್ವರಿ ಪರಿಪಾಹಿ ಮಾಂ. ಭಕ್ತವಶಂಕರಿ ಶ್ರೀಹರಿ ಸೋದರಿ ಶಿವಶಂಕರಿ ಭುವನೇಶ್ವರಿ ಪಾಹಿ ಮಾಂ.
ಸಚರಾಚರ ಜಗತ್ ಪ್ರತಿಪಾದಿತೆ ಸಪ್ತವ್ಯಾಹೃತಿ ಬೋಧಿತ ಪರೇ ಸಚರಾಚರ ಜಗತ್ ಪ್ರತಿಪಾದಿತೆ ಸಪ್ತವ್ಯಾಹೃತಿ ಬೋಧಿತ ಪರೇ ವಾಚಾಮಗೋಚರ ಮಹಿಮಾನ್ವಿತೆ ವಾರಿಜನಯನೆ ಅತಿಶಯ ವರದೆ ವಾಚಾಮಗೋಚರ ಮಹಿಮಾನ್ವಿತೆ ವಾರಿಜನಯನೆ ಅತಿಶಯ ವರದೆ ಸರಿಗಮ ಪದಾರಿ ಸಪ್ತಸ್ವರಾಭಿಮಾನ ದೇವತೆ ಶೈಲಜಾತೆ ಸರಸ ಮಾರ್ಗ ಹಿಂದೋಳ ರಾಗ ತೋಷಿತೆ ಸಚ್ಚಿದಾನಂದ ರೂಪಯುತೆ ಭುವನೇಶ್ವರಿ ಪಾಹಿ ಮಾಂ.
ಈ ಆವರಣ ಕೃತಿ ಶ್ರೀ ಕಮಲಾಂಬಿಕೆಯ ಕಟಾಕ್ಷಿತೋಹಂ ತೃತೀಯ ವಿಭಕ್ತಿಯಲ್ಲಿ ಶಂಕರಾಭರಣ ರಾಗ ಹಾಗೂ ಚತುರಶ್ರ ರೂಪಕತಾಳದಲ್ಲಿ ಬದ್ಧವಾಗಿದೆ. ಶ್ರೀ ಕಮಲಾಂಬಿಕೆಯ ಕರುಣಾಪೂರ್ಣವಾದ ಓರೆಗಣ್ಣಿನ ನೋಟದಿಂದ ಅನುಗ್ರಹಿತನಾಗಿದ್ದೇನೆ. ಜಗನ್ಮಾತೆಯ ಅಂತಹ ಕಟಾಕ್ಷ ಸಮಸ್ತ ದೇವದೇವಿಯರನ್ನು ಅವಳ ಸೇವೆಯಲ್ಲಿ ಮಗ್ನರಾಗುವಂತೆ ಮಾಡುತ್ತದೆ. ಆ ಜಗಜ್ಜನನಿಯ ಕಟಾಕ್ಷದ ಫಲವಾಗಿ ನಾನು ಸಚ್ಚಿದಾನಂದ ಪರಿಪೂರ್ಣನಾದ ಬ್ರಹ್ಮವೇ ಆಗಿದ್ದೇನೆ. ಶ್ರೀವಿದ್ಯಾ ಪ್ರವರ್ತಕರಲ್ಲಿ ಅಗ್ರಮಾನ್ಯನಾದ ಮನ್ಮಥನಿಂದ ಉಪಾಸಿತಳಾಗಿದ್ದಾಳೆ. ಅಷ್ಟದಳ ಪದ್ಮವಾಸಿನಿ ಧನುರ್ಬಾಣಗಳನ್ನು ಹಸ್ತದಲ್ಲಿ ಹಿಡಿದಿರುವಳಾಗಿದ್ದಾಳೆ. ದಯೆ ಎಂಬ ಅಮೃತಸಾಗರವೇ ಆಗಿರುವ ದೇವಿಯಿಂದ ಕಟಾಕ್ಷಿತನಾಗಿದ್ದೇನೆ ನಾನು. ಇದು ಈ ಕೃತಿಯ ಭಾವಾರ್ಥ.
ಕಮಲ ಅಂಬಿಕೆಯ ಕಟಾಕ್ಷಿತೋ ಅಂಬ ಶ್ರೀ ಕಮಲ ಅಂಬಿಕೆಯ ಕಟಾಕ್ಷಿತೋ ಸಚ್ಚಿದಾನಂದ ಪರಿಪೂರ್ಣ ಬ್ರಹ್ಮಾಸ್ಮಿ. ಪಾಕ ಶಾಸನಾದಿ ಸಕಲ ದೇವತಾ ಸೇವಿತಯ ಪಾಕ ಶಾಸ ನಾಯಾದಿ ಸಕಲ ದೇವತಾ ಸೇವಿತಯ ಪಂಕಜಾಸ ನಾದಿ ಪಂಚ ಕೃತ್ಯ ಕೃದ್ಭಾವಿತಯ ಪಂಕಜಾಸ ನಾದಿ ಪಂಚ ಕೃತ್ಯ ಕೃ ಭಾವಿತಯ ಶೋಕಹರ ಚತುರಪದಯ ಮೂಕ ಮುಖ್ಯ ವಾಕ್ಪ್ರದಯ ಕೋಕನದ ವಿಜಯ ಪದಯ ಗುರುಗುಹತತ್ರೈಪದಯ ಶೋಕಹರ ಚತುರಪದಯ ಮೂಕ ಮುಖ್ಯ ವಾಕ್ಪ್ರದಯ ಕೋಕನದ ವಿಜಯ ಪದಯ ಗುರು ಗುಹತತ್ರೈ ಪದಯ ಶ್ರೀಕಮಲಾಂಬಿಕ ಯ ಕಟಾಕ್ಷಿತೋ. ಅನಂಗ ಕುಸುಮಾ ಜ್ಯೇಷ್ಠ ಶಕ್ತ್ಯ ಕಾರಯ ಅನಂಗ ಕುಸುಮಾ ಜ್ಯೇಷ್ಠ ಶಕ್ತ್ಯ ಕಾರಯ ಅರುಣ ವರ್ಣ ಸಂಕ್ಷೋ ಭಣ ಚಕ್ರ ಗಾರಯ ಅರುಣ ವರ್ಣ ಸಂಕ್ಷೋ ಭಣ ಚಕ್ರ ಅನಂತ ಕೋಟ್ಯಂಡ ನಾಯಕ ಶಂಕರನ ಈಗಯ ಅಷ್ಟವ ಗತ್ಮಕ ಗುಪ್ತತರ ಯ ವರಯ ಅನಂಗಾತ್ಯುಪಾಸಿತಯ ಅಷ್ಟದಳಾಬ್ಜ ಸ್ಥಿತಯ ಧನುರ್ಬಾಣಧರ ಕರಯ ದಯ ಸುಧಾಸಾ ಅನಂಗಾತ್ಯುಪಾಸಿತಯ ಅಷ್ಟದಳಾಬ್ಜ ಸ್ಥಿತಯ ಧನುರ್ಬಾಣಧರ ಕರಯ ದಯ ಸುಧಾ ಸಾಗರಯ ಶ್ರೀಕಮಲಾಂಬಿಕ ಯ ಕಟಾಕ್ಷಿತೋ ಸಚ್ಚಿದಾನಂದ ಪರಿಪೂರ್ಣ ಬ್ರಹ್ಮಾಸ್ಮಿ.
ಶ್ರೀ ದುರ್ಗಾ ಸಪ್ತಶತಿಯಲ್ಲಿ ಪ್ರಥಮ, ಮಧ್ಯಮ ಮತ್ತು ಉತ್ತಮ ಚರಿತೆ ಎಂಬ ಮೂರು ಅಧ್ಯಾಯಗಳಿವೆ. ಮೊದಲ ಚರಿತೆಗೆ ಬ್ರಹ್ಮ ಋಷಿ, ಮಹಾಕಾಳಿ ದೇವತೆ, ಋಗ್ವೇದ ಸ್ವರೂಪ. ಈ ಅಧ್ಯಾಯದಲ್ಲಿ ದೇವಿಯು ಶ್ರೀ ವಿಷ್ಣುವಿನ ಮೂಲಕ ಮಧುಕೈಟಭರ ವಧೆಯನ್ನು ನಡೆಸುತ್ತಾಳೆ. ನವರಾತ್ರಿಯ ಮೊದಲ ಮೂರು ದಿನಗಳು ಮಹಾಕಾಳಿಯ ಆರಾಧನೆಯೇ ಆಗಿದೆ.
ॐ खड्गं चक्रगदेषु चापपरिघान् शूलं भुशुण्डीं शिरः शङ्खं सन्ददतीं करैस्त्रिनयनां सर्वाङ्गभूषावृता। नीलाश्मद्युतिमास्य पाददशका सेवे महाकालिका। यामस्तौ त्वपि ते हरौ कमलजो हन्तुं मधुं कैटभम्।
ಮಧ್ಯಮ ಚರಿತೆಗೆ ವಿಷ್ಣು ಋಷಿ, ಮಹಾಲಕ್ಷ್ಮೀ ದೇವತೆ, ಯಜುರ್ವೇದ ಸ್ವರೂಪ. ನವರಾತ್ರಿಯ ನಾಲ್ಕು, ಐದು ಮತ್ತು ಆರನೇ ದಿನಗಳು ಮಹಾಲಕ್ಷ್ಮಿಯ ಆರಾಧನೆಗೆ ಮೀಸಲಾಗಿದೆ.
ಓಂ ಅಕ್ಷಸ್ರಕ್ಷರಶೂಗದೇಶು ಕುಲಿಶಂ ಪದ್ಮಂ ಧನುಃ ಕುಂಡಿಕಾ ದಂಡಂ ಶಕ್ತಿಮಸಿಂ ಚ ಚರ್ಮಜಲಜಂ ಘಂಟಾಂ ಸುರಾಭಾಜನಂ. ಶೂಲಂ ಪಾಶಸುದರ್ಶನೇ ಚ ದದತೀಂ ಹಸ್ತೈಃ ಪ್ರವಾಲಪ್ರಭಾ ಸೇವೆ ಸೈರಿಭಮರ್ದಿನೀಮಿಹ ಮಹಾಲಕ್ಷ್ಮೀಂ ಸರೋಜಸ್ಥಿತಾ.
ಉತ್ತಮ ಚರಿತೆಗೆ ರುದ್ರ ಋಷಿ, ಮಹಾಸರಸ್ವತಿ ದೇವತೆ, ಸಾಮವೇದ ಸ್ವರೂಪ. ಈ ಅಧ್ಯಾಯದಲ್ಲಿ ಭಗವತಿಯು ಮಹಿಷಾಸುರಾದಿ ದುಷ್ಟರನ್ನು ನಿಗ್ರಹಿಸುತ್ತಾಳೆ. ಏಳು, ಎಂಟು ಮತ್ತು ಒಂಬತ್ತನೇ ದಿನಗಳು ಮಹಾಸರಸ್ವತಿಯ ಆರಾಧನೆ. ಈ ಕಾರಣದಿಂದಲೇ ಸರಸ್ವತಿ ಆವಾಹನೆ ನವರಾತ್ರಿಯ ಏಳನೇ ದಿನದಂದು ನಡೆಯುತ್ತದೆ.
ಓಂ ಘಂಟಾಶೂಲಹಲಾನಿ ಶಂಖಮುಸಲೆ ಚಕ್ರಂ ಧನುಸ್ಸಾಯಕಂ ಹಸ್ತಾಬ್ಜೈರ್ದದತೀಂ ಘನಾಂತವಿಲಸಚ್ಚೀತಾಂಶು ತುಲ್ಯಪ್ರಭಾ ಗೌರೀದೇಹಸಮುದ್ಭವಾಂ ತ್ರಿಜಗತಾಮಾಧಾರಭೂತಾ ಮಹಾಪೂರ್ವಾಮತ್ರ ಸರಸ್ವತೀಮನುಭಜೆ ಶುಂಭಾದಿದೈತ್ಯಾರ್ದಿನೀಂ.
ಈ ಎಲ್ಲ ನಾಮರೂಪಗಳು ಆದಿಶಕ್ತಿಯ ವಿಭೂತಿಗಳೇ ಆಗಿವೆ. ಈ ಉತ್ತಮ ಚರಿತೆಯಲ್ಲಿ ಆದಿಶಕ್ತಿಯು ಚಂಡ, ಮುಂಡ, ರಕ್ತಬೀಜಾಸುರ, ಶುಂಭ, ನಿಶುಂಭ ಇತ್ಯಾದಿ ದೈತ್ಯ ಸಮೂಹವನ್ನು ಚಾಮುಂಡಿ, ಕಾಳಿ ಸಪ್ತಮಾತೃಕೀಯ ಸ್ವರೂಪದಲ್ಲಿ ಸಂಹರಿಸುತ್ತಾಳೆ. ಈ ಒಂಬತ್ತು ದಿನಗಳ ನಂತರ ದಶಮಿಯ ದಿನ ನಡೆಯುವುದು ವಿಜಯೋತ್ಸವ. ಅಧರ್ಮದ ಮೇಲೆ ಧರ್ಮದ, ಅನೀತಿಯ ಮೇಲೆ ನೀತಿಯ, ಅನ್ಯಾಯದ ಮೇಲೆ ನ್ಯಾಯದ ವಿಜಯ ಸಾಧನೆ ಈ ಸಂಭ್ರಮದ ಉತ್ಸವದ ಹಿನ್ನೆಲೆ.
ಸಾರಸಮುಖಿ ಸಕಲ ಭಾಗ್ಯದೆ ಶ್ರೀ ಚಾಮುಂಡೇಶ್ವರಿ, ಸಾರಸಮುಖಿ ಸಕಲ ಭಾಗ್ಯದೆ ಶ್ರೀ ಚಾಮುಂಡೇಶ್ವರಿ, ಸಾರಸಮುಖಿ ಸಕಲ ಭಾಗ್ಯದೆ ಶ್ರೀ ಚಾಮುಂಡೇಶ್ವರಿ, ಸಾರಸಮುಖಿ ಸಕಲ ಭಾಗ್ಯದೆ ಶ್ರೀ ಚಾಮುಂಡೇಶ್ವರಿ ಸಾರಸಮುಖಿ ಸಕಲ ಭಾಗ್ಯದೆ. ಮರಜನಕ ಸೋದರಿ ಮರಜನಕ ಸೋದರಿ ಮರಜನಕ ಸೋದರಿ ಮರಜನಕ ಸೋದರಿ ಮರಜನಕ ಸೋದರಿ ಮಹಿಷಾಸುರಮರ್ದಿನಿ ಮರಜನಕ ಸೋದರಿ ಮಹಿಷಾಸುರಮರ್ದಿನಿ ಸದಮ ಪರಮ ಪದಮಗರಿ ಸರಿ ರಸ ದಸರಿ ಮರಿ ಮ ಪದ ಮ ಪದ ರಿ ಸ ದ ಮ ಪದ ಮ ಪದ ಮ ಗರಿ ಸರಿ ರಸ ದ ಸರಿ ಮರಿ ಮ ಪದ ಮ ಪದ ರಿ ಸರಿ ಮ ಗ ಗರಿ ರಿ ಸ ಸ ನಿ ರಿ the the ಪದ ರಿ ಸ ಸ ನಿ ರಿ the the ಮ ಮ ಪದ ಸ ನಿ ದ ಮ ಗ ರಿ ಸ ದ ಸ ರಿ ಮ ಪದ ಸ ರ ಸ ಮುಖಿ ಸಕಲ ಭಗದೆ ಶ್ರೀ ಚಾಮುಂಡೇಶ್ವರಿ. ಹಸಿತವದನೆ ಆರ್ದ್ರ ಹೃದಯೇ ಹರಿಕೇಶ ನಿಲಯೇ ಸದಯೇ ಹಸಿತವದನೆ ಆರ್ದ್ರ ಹೃದಯೇ ಹರಿಕೇಶ ನಿಲಯೇ ಸದಯೇ ರಸಿಕ ಜನ ಸಮೋದ ರುಚಿರೇ ರಸಿಕ ಜನ ಸಮೋದ ರುಚಿರೇ ರಸಿಕ ಜನ ಸಮೋದ ರುಚಿರೇ ರಸಿಕ ಜನ ಸಮೋದ ರುಚಿರೇ ರಾಜೇಶ್ವರಿ ರಕ್ಷಿಸೌ ರಸಿಕ ಜನ ಸಮೋದ ರುಚಿರೇ ರಾಜೇಶ್ವರಿ ರಕ್ಷಿಸೋ ಸದಮ ಪದಮ ಪದಮಗರಿ ಸರಿ ರಸ ದ ಸರಿ ಮರಿ ಮ ಪದ ಮ ಪದ ರಿ ಸ ದ ಮ ಪದ ಮ ಪದ ಮ ಗರಿ ಸರಿ ರಸ ದ ಸರಿ ಮರಿ ಮ ಪ ದ ಮ ಪದ ರಿ ಸ ರಿ ಮ ಗ ಗ ರಿ ರಿ ಸ ಸ ನಿ ರಿ the the ಪದ ರಿ ಸ ಸ ನಿ ರಿ the the ಮ ಮ ಪದ ಸ ನಿ ದ ಮ ಗ ರಿ ಸ ದ ಸ ರಿ ಮ ಪ ದ ಸ ರಿ ಸ ಮುಖಿ ಸಕಲ ಭಗದೆ.
ಶ್ರೀ ಚಾಮುಂಡೇಶ್ವರಿ, ಶ್ರೀ ಚಾಮುಂಡೇಶ್ವರಿ.
ದುರ್ಗಾ ದುರ್ಗತಿನಾಶಿನಿ. navaratri ಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ akashvani Bengaluru ಕೇಂದ್ರದ ಕೊಡುಗೆ.